ನಂಜನಗೂಡುಕ್ಷೇತ್ರದ ನಗರ ವ್ಯಾಪ್ತಿಯ 2ನೇ ದಿನ ಮರಿತಿಬ್ಬೇಗೌಡ ಪರ ಮತಯಾಚನೆ, ಶಾಸಕ ದರ್ಶನ್ ಧ್ರುವನಾರಾಯಣ್. ದಕ್ಷಿಣ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯ ಹಿನ್ನೆಲೆಯಲ್ಲಿ ಇಂದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮರಿತಿಬ್ಬೇಗೌಡ ಅವರ ಪರವಾಗಿ ಎರಡನೇ ದಿನ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ನಂಜನಗೂಡು ನಗರ ವ್ಯಾಪ್ತಿಯ ಲಯನ್ಸ್ ಶಾಲೆ, ರೋಟರಿ ಶಾಲೆ, ಕನಕದಾಸ ಶಾಲೆ, ದಳವಾಯಿ ಶಾಲೆ, ಜೆಎಸ್ಎಸ್ ಆಂಗ್ಲ ಮಾಧ್ಯಮ ಶಾಲೆ, ಬಾಲಕಿಯರ ಪದವಿ ಪೂರ್ವ ಕಾಲೇಜು, ನಾಗಮ್ಮ ಶಾಲೆ, ಸಿಟಿಸನ್ ಸ್ಕೂಲ್, ಬಾಲಕರ ಪದವಿ ಪೂರ್ವ ಕಾಲೇಜು, ಕಾರ್ಮಲ್ ಆಂಗ್ಲ ಶಾಲೆ, JSS college, Wisdom school, JSS polytechnic, Unity ಕಾಲೇಜುಗಳಿಗೆ ಭೇಟಿ ನೀಡಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮರಿತಿಬ್ಬೇಗೌಡ ಪರವಾಗಿ ಮತಯಾಚನೆ ನಡೆಸಿದರು. ಬಳಿಕ ಮಾತನಾಡಿ, 4 ಬಾರಿ ಗೆದ್ದು ಸಾಕಷ್ಟು ಸೇವೆಗಳನ್ನು ಮಾಡಿದ್ದಾರೆ. 5ನೇ ಬಾರಿಗೆ ಗೆಲುವಿಗೆ ಅವಕಾಶ ಮಾಡಿಕೊಡಿ. ಶಿಕ್ಷಕರ ನೋವುಗಳಿಗೆ ಧ್ವನಿಯಾಗಿ ಸೇವೆ ಮಾಡುವುದರಲ್ಲಿ ಮುಂದಾಗಿರುತ್ತಾರೆ. ಕಾಂಗ್ರೆಸ್ ಪಕ್ಷದ ಸರ್ಕಾರದಿಂದ ರಚನೆ ಮಾಡಿ ಶಿಕ್ಷಕರ ನೆರವಿಗೆ ಮಾಡಲು ತೀರ್ಮಾನ ತೆಗೆದುಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಮರಿತಿಬ್ಬೇಗೌಡ ಅವರಿಗೆ ಪ್ರಥಮ ಪ್ರಾಶಸ್ತ್ಯ ಮತ ನೀಡಿ ಹೆಚ್ಚು ಮತಗಳಿಂದ ಆಯ್ಕೆ ಮಾಡಬೇಕೆಂದು ಮನವಿ ಮಾಡಿದರು.
ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಚುನಾವಣೆ ಏನು 3ನೇ ತಾರೀಕು, ಅದರ ಪರವಾಗಿ ನಾವು ಇವತ್ತು ಆ ಶಾಲೆಗಳಲ್ಲಿ ಚುನಾವಣಾ ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ನಿನ್ನೆ ದಿವಸ ಕೂಡ ನಾವು ನಮ್ಮ ತಾಲೂಕಿನ ಎಲ್ಲ ರೂರಲ್ ಭಾಗದಲ್ಲಿ ಪ್ರಚಾರವನ್ನು ಮಾಡಿ, ಇವತ್ತು ನಮ್ಮ ಟೌನ್ ಭಾಗದಲ್ಲಿ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೇವೆ. ನಾವು ನಮ್ಮ ಅಭ್ಯರ್ಥಿ ಮರಿತಿಬ್ಬೇಗೌಡರು ಸತತವಾಗಿ 4 ಬಾರಿ ಅವರು ಕ್ಷೇತ್ರದಿಂದ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಇದು 5ನೇ ಎಲೆಕ್ಷನ್ ಅವರು, 5ನೇ ಚುನಾವಣೆ. ಅದರಿಂದ ಅತಿ ಹೆಚ್ಚು ಅನುಭವ ಇರುವಂತಹ ಒಬ್ಬ ಶಾಸಕರು, ಅತಿ ಹೆಚ್ಚು ಅನುಭವ ಇರುವಂತಹ ಒಬ್ಬ ಶಾಸಕರಾಗಿರುವಂತಹ ನಮ್ಮ ಮರಿತಿಬ್ಬೇಗೌಡರು ಶಾಸನ ರಚನೆಯಲ್ಲಿ ಅತಿ ಹೆಚ್ಚು ಅನುಭವ ಇದೆ. ಅದೇ ರೀತಿ ಶಿಕ್ಷಕ ಶಿಕ್ಷಕಿಯರ ಸಮುದಾಯ ಜೊತೆಗೆ ನಿಕಟವಾದಂತಹ ಒಂದು ಸಂಬಂಧವನ್ನು ಇಟ್ಕೊಂಡು ನಿರಂತರವಾದಂತಹ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಿಂದ ಅವ್ರಿಗೆ ಮತ್ತೊಮ್ಮೆ ಎಲ್ಲರೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ನಾವು ಮನವಿಯನ್ನು ಮಾಡ್ತಿದ್ದೇವೆ. ಎಲ್ಲರೂ ಕೂಡ ತುಂಬ ಪಾಸಿಟಿವ್ ಆಗಿ ನಮಗೆ ಬರ್ತಾ ಇದ್ದಾರೆ. ಈ ಬಾರಿ ಕೂಡ ಮರಿತಿಬ್ಬೇಗೌಡರು ಗೆಲ್ಲೋದ್ರಲ್ಲಿ ಕೂಡ ಅನುಮಾನ ಇಲ್ಲ ಅಂತ.